Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಇವರೆಲ್ಲರೂ ಕೂಡ ವಿಫಲರಾಗಿದ್ದ ಹಿನ್ನೆಲೆಯಲ್ಲಿ ಮತ್ತು ಇಂಥ ಅಕ್ರಮಗಳಿಗೆ ಪ್ರೋತ್ಸಾಹ ನೀಡುತ್ತಾ ತಮ್ಮ ಸರ್ವಾಧಿಕಾರಿ ಧೋರಣೆಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಏನು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಆದ್ದರಿಂದ ಏನು ಜಿಲ್ಲಾ ಮರಳು ಸಮಿತಿಯನ್ನು ಕೂಡಲೇ ಇವತ್ತು ಸಸ್ಪೆಂಡ್ ಮಾಡಬೇಕು ಮತ್ತು ಇದರ ಹೊಣೆಯನ್ನು ಹೊತ್ತು, ನೈತಿಕ ಹೊಣೆಯನ್ನು ಹೊತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಇವತ್ತಿನ ದಿವಸ ವಜಾಗೊಳಿಸ್ಬೇಕು ಎನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ನಾವು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಚಿತ್ತಾಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ದಂಡೋತಿ ಆಗಿರ್ಬೋದು, ಬಾಗೋಡಿ ಆಗಿರ್ಬೋದು, ಕಾಟಂದೇರಳ ಆಗಿರ್ಬೋದು, ಕದ್ದರ್ಗಿ ಆಗಿರ್ಬೋದು, ಇವೆಲ್ಲ ಗ್ರಾಮಗಳಲ್ಲಿ ಇವತ್ತು ರಾಜಾರೋಷವಾಗಿ ಹಗಲು ರಾತ್ರಿ ಅನ್ನೋದೇ ಇವತ್ತು ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಅದರಂತೆ ಇವತ್ತು ಶಾಬಾದ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಏನು ಕುನ್ನೂರು ಆಗಿರ್ಬೋದು, ಹೊನಗುಂಟಿ ಆಗಿರ್ಬೋದು, ಮುಗುಟ ಆಗಿರ್ಬೋದು, ಬಂಕೂರು ಆಗಿರ್ಬೋದು, ಎಲ್ಲ ಮತ್ತು ಮುತ್ಗ ಆಗಿರ್ಬೋದು, ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ಸುಮಾರು ನಲವತ್ತೊಂದು ಟಿಪ್ಪರ್ ಮತ್ತು ಎರಡುನೂರು ಟ್ರ್ಯಾಕ್ಟರ್ಗಳು ಇವು ಹ್ಯಾಂಗೆ ನಡಲಿಕತ್ತಪ್ಪ ಹಗಲು ರಾತ್ರಿ ಅನ್ನೋದೇ ಇವತ್ತಿನ ದಿವಸ ಕಾಗಿಣಾ ನದಿ ಪೂರಾ ಬರಿದು ಮಾಡ್ಲಕತ್ತಾರೆ. ಇದಕ್ಕೆ ನೇರವಾಗಿ ಅಲ್ಲಿರುವಂಥ ಒಂದು ಜಿಲ್ಲಾ D S D S P ಅವರಾದಂಥ ಶಂಕರಗೌಡ ಪಾಟೀಲ್ ಅವರು ಇವತ್ತು ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡ್ರು. ಅವ್ರಿಗೆ ಹ್ಯಾಂಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವರ ಒಂದು ನೆರಳಲ್ಲಿ ಇವತ್ತಿನ ದಿವಸ ಅವರ ಒಂದು ಸಬಾರ್ಡಿನೇಟ್ಸ್ ಆಫೀಸರ್ಗಳು ಇವತ್ತು ಹಪ್ತಾ ತೆಗೆದುಕೊಳ್ಳುವ ಮುಖಾಂತರ ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿ ಇವತ್ತು ವಂಚನೆ ಸ ತೆರಿಗೆ ವಂಚನೆ ಸರ್ಕಾರಕ್ಕೆ ಮಾಡ್ತಾ ಇದೆ. ಇದೆಲ್ಲ ಯಾಕೆ ನಡ್ಲಿಕ್ಕತ್ತವಪ್ಪ ಅಂದ್ರೆ ಇವತ್ತು ನೇರವಾಗಿ ಪೊಲೀಸ್ ಅಧಿಕಾರಿಗಳು ಅದರಲ್ಲಿ ಭಾಗಿಯಾಗಿದ್ದಾರೆ. ಆ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಈ ರೀತಿಯ ಅಕ್ರಮ ನಡೀತಿರೋದ್ರಿಂದ ಅಲ್ಲಿ ಗುಂಡಾಗರ್ದಿ ಜಾಸ್ತಿ ಆಗ್ತಾ ಇದೆ. ನಮ್ಮ ಸೋದರ ಸೋದರಿಯರ ಒಂದು ಸರಣಿ ಬರ್ಬರ ಹತ್ಯೆಗಳಾಗ್ತಾ ಇವೆ ಮತ್ತು ಅಲ್ಲಿ ಹೋಟೆಲ್ಗಳಲ್ಲಿ, ಧಾಬಾಗಳಲ್ಲಿ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಇವತ್ತು ಹಪ್ತಾ ವಸೂಲಿ ನಡೀತಾ ಇವೆ. ಇಷ್ಟೆಲ್ಲ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದರೂ ಕೂಡ ಇವತ್ತಿನ ದಿವಸ ಜಿಲ್ಲಾ ಆಡಳಿತ ಮತ್ತು ಈ ಮರಳು ಸಮಿತಿ ಇವತ್ತು ಕೈ ಕಟ್ಕೊಂಡು ನೋಡಿದ್ರೆ ಇವರು ಕೂಡ ಅದರ ಶಾಮೀಲಾಗ್ಯಾರ ಅಂತ ನಮ್ಗೆ ಅರ್ಥ ಆಗ್ತದೆ. ಆದ್ದರಿಂದ ಕೂಡಲೇ ಈ ಜಿಲ್ಲಾ ಆಡಳಿತ ವಜಾ ಮಾಡಬೇಕು ಆ ಮರಳು ಸಮಿತಿ. ಯಾಕೆ ಈ ಮಾತು ಹೇಳ್ಕತ್ತೀನಿ ಅಂದ್ರೆ, ಏನು ಮೇ ತಿಂಗಳಲ್ಲಿ ಮೇ ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕಿನ ದಿವಸ ಮೂರು ದಿವಸಗಳ ಕಾಲ ಈ ರೀತಿಯಾಗಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ ಅನ್ನುವಂಥ ಒಂದು ಹೋರಾಟವನ್ನು ನಾವು ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದಲ್ಲಿರುವಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಒಂದು ಟೀಮನ್ನು ಬಂದು ಇವತ್ತು ಸುಮಾರು ಐವತ್ತು ಕಿಲೋಮೀಟರ್ವರೆಗೆ ಇವತ್ತು ತನಿಖೆಯನ್ನು ಮಾಡಿ ಆ ತನಿಖೆಯಲ್ಲಿ K R R D L ವತಿಯಿಂದ ಒಂದು ಲಕ್ಷ ಟನ್ ಅಕ್ರಮ ದಾಸ್ತಾನು ಮಾಡಿದ್ದಾರೆ. ಮತ್ತು ಸುಮಾರು ಮೂರು ಕಿಲೋಮೀಟರ್ವರೆಗೆ ಇವತ್ತು ಕಾಗಿಣಾ ನದಿಯ ಎರಡೂ ಬದಿಯಲ್ಲಿ ಇವತ್ತು ಮಾನವ ಶಕ್ತಿ ಅಂದಾಜಿಲ್ಲಷ್ಟು ಆಳವಾಗಿ ಇವತ್ತು ಮರಳು ತೆಗೆದಿದ್ದಾರೆ. ಹೀಗಾಗಿ ಅಂದಾಜು ಸುಮಾರು ಎರಡೂವರೆ ಸಾವಿರ ಕೋಟಿವರೆಗೆ ತೆರಿಗೆ ವಂಚನೆ ಆಗಿದೆ. ಮತ್ತು ಅದಲ್ಲದೆ ಸುಮಾರು ಹನ್ನೆರಡು ಹದಿಮೂರು ಇವತ್ತು ಖಾಸಗಿ ಏಜೆನ್ಸಿಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡಿದಾರ ಅಂತ ತಿಳ್ಕೊಂಡು ಸಂಪೂರ್ಣವಾದಂಥ ವರದಿ ಇವತ್ತು ಸರ್ಕಾರಕ್ಕೆ ಆ ಸರ್ಕಾರ ಅಧಿಕಾರಿಗಳಿಗೆ ಸಲ್ಲಿಸಿದ್ರು ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ಯಾರ ಮೇಲೂ ಕ್ರಮ ತೆಗೆದುಕೊಳ್ತಾ ಇಲ್ಲ. ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ? ಇದರ ಇದರಾಗ ಪರೋಕ್ಷವಾಗಿ ಅವರು ಇದಕ್ಕೆ ಸಾಥ್ ಅದಾರ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಮೊನ್ನೆ ನಿನ್ನೆ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮೀಟಿಂಗ್ ಮಾಡಿದಾರೆ. ನಾಲ್ಕು ಬ್ಲಾಕ್ ನಾಲ್ಕು ಬ್ಲಾಕ್ಗಳಿಗೆ ಟೆಂಡರ್ ಕೊಟ್ಟರ. ನಾಲ್ಕು ಬ್ಲಾಕ್ಗಳಿಗೆ ಏನು ಗತ್ತರ್ಗಿ, ಹವಳಗಿ, ಆಮೇಲೆ ನೆಲೋಗಿ, ಮದರಿ, ನಾಲ್ಕು ಗ್ರಾಮಗಳಲ್ಲಿ ಬ್ಲಾಕ್ಗಳಿಗೆ ಅನುಮತಿ ಕೊಟ್ಟರ. ಆ ನಾಲ್ಕು ಗ್ರಾಮಗಳ ಹದಿನೈದು ಜನ ಟೆಂಡರ್ ಹಾಕ್ಯಾರ. ಒಂದೇ ರೇಟ್ ಹಾಕ್ತಾರಂತ. ಇದು ಸಾಧ್ಯ ಅದನ? ಒಂದೇ ರೇಟ್ ಅಂದ್ರೆ ಅವ್ರು ಒಳ ಒಪ್ಪಂದ ಮಾಡ್ಕೊಂಡು ಒಂದೇ ರೇಟ್ ಹಾಕಿ ಆ ಅದು ಚೀಟಿ ಎರ್ತಾರಂತ. ಅಂದ್ರೆ ತಮ್ಮ ಬೇಕಾದವ್ರು ಚೀಟಿ ಎತ್ತಿ ಮತ್ತೆ ಇದೇ ರೀತಿಯಾದಂಥ ಒಂದು ಅಕ್ರಮ ಮರಳುಗಾರಿಕೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಯಾವ ತಾಲೂಕದಾಗೂ ಅಕ್ರಮ ಮರಳುಗಾರಿಕೆ ಇಲ್ಲ. ಚಿತ್ತಾಪುರ ಮತಕ್ಷೇತ್ರದಲ್ಲಿ ಯಾಕೆ ನಡೀತಾ ಇದೆ? ಕಲಬುರಗಿಯಲ್ಲಿ ಯಾಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ? ಇದಕ್ಕೆಲ್ಲ ನೇರವಾಗಿ ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತಿನ ದಿವಸ ಅಕ್ರಮ ಮತ್ತು ಗಣಿಗಾರಿಕೆಗೆ ಮತ್ತು ಕಾನೂನು ಸುವ್ಯವಸ್ಥೆ ವೈಫಲ್ಯಕ್ಕೆ ಅವರು ಕಾರಣರಾಗಿದ್ದಾರೆ. ಆದ್ದರಿಂದ ಕೂಡಲೇ ಅವರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡಬೇಕೆನ್ನುವಂಥ ಆಗ್ರಹವನ್ನು ತಮ್ಮ ಮುಖಾಂತರ ನಾವು ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ಇವತ್ತು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ. ಈ ದಿನ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಏನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸದೃಢ ಭಾರತದ ನಿರ್ಮಾಣಕ್ಕಾಗಿ ಅವರೇನು ಸಂಕಲ್ಪ ಇತ್ತು, ಅವರ ಒಂದು ಮಹತ್ವದ ದಿನದಂದು ನಗರದಲ್ಲೇ ಇದ್ಕೊಂಡು ಸಚಿವ ಪ್ರಿಯಾಂಕ್ ಖರ್ಗೆಜಿಯವರು ತಡವಾಗಿ ಹತ್ತು ಹತ್ತುವರೆಗೆ ಬಂದು ಮಾಲಾರ್ಪಣೆ ಮಾಡ್ತಾರ. ಜಿಲ್ಲಾಡಳಿತ ಬೆಳಗ್ಗೆ ಎಂಟೂವರೆಗೆ ಮಾಡ್ತಾರ. ಎಂಟರಿಂದ ಎಂಟರಿಂದ ಒಂಬತ್ತು ಗಂಟೆವರೆಗೆ ಎಲ್ಲ ಜಿಲ್ಲಾ ಉಸ್ತುವಾರಿಗಳು, ಮಂತ್ರಿ ಮಂತ್ರಿಗಳು ಹಿಂದೆ ಇದ್ದವರು ಸರಿಯಾದ ಸಮಯಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಾಬಾ ಸಾಹೇಬರಿಗೆ ತಮ್ಮ ಗೌರವವನ್ನು ಸಲ್ಲಿಸಿ ಹೋಗ್ತಾ ಇದ್ರು. ಆದರೆ ಇವತ್ತು ಪ್ರಿಯಾಂಕ್ ಖರ್ಗೆ ಹನ್ ಹತ್ತು ಅರ್ಪಣೆ ಮಾಡೋದ್ರ ಮೂಲಕ ವೇದಿಕೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಡಳಿತ ಭಾಗವಹಿಸಿಲ್ಲ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಭಾಗವಹಿಸಿಲ್ಲ. ಇದು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಮಾಡಿರ್ತಕ್ಕಂಥ ಅವಮಾನ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೇ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಸೋಲ್ಸಿತ್ತು, ನೆಹರು ಸೋಲ್ಸಿದ್ರು, ಅವಾಗಿನ ಕಾಂಗ್ರೆಸ್ ಮುಖಂಡರು ಸೋಲ್ಸಿದ್ರು. ಆದ್ರೆ ಅವ್ರು ಯಾರೂ ರಾಜಾರೋಷವಾಗಿ ನಾವೇ ಬಾಬಾ ಸಾಹೇಬ್ರಿಗೆ ಸೋಲ್ಸಿದ್ದು ಅಂತ ಎಲ್ಲಿ ಹೇಳಿರಲಿಲ್ಲ.
ನೆಹರು ಅವ್ರು ಹೇಳಿರ್ಲಿಲ್ಲ, ಇಂದಿರಾ ಗಾಂಧಿ ಹೇಳಿರ್ಲಿಲ್ಲ, ರಾಜೀವ್ ಗಾಂಧಿ ಹೇಳಿರ್ಲಿಲ್ಲ, ಸೋನಿಯಾ ಗಾಂಧಿ ಹೇಳಿರ್ಲಿಲ್ಲ, ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿನೂ ಇಲ್ಲಿವರೆಗೂ ಬಾಯಿ ಬಿಟ್ಟಿಲ್ಲ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಧೈರ್ಯದಿಂದ ರಾಜಾರೋಷವಾಗಿ, ಹೌದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲಿಸಿದ್ದು ನಾವೇ, ನಾವೊಂದು ಪಕ್ಷವಾಗಿ ಅವರನ್ನ ಸೋಲಿಸಿದೀವಿ, ಅವರಿಗೆ ನಮಗ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇತ್ತು ಅಂತ ಹೇಳಿ ನೇರವಾಗಿ ಬಾಬಾ ಸಾಹೇಬರಿಗೆ ಸೋಲಿಸಿದ್ದನ್ನ ಒಪ್ಕೋತಾರ ಮತ್ತದು ಧೈರ್ಯದಿಂದ ಹೇಳ್ತಾರ. ಇದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಜೊತೆಗೇ ಇವತ್ತೇನು ಅವ್ವಣ್ಣವ್ರು ಹೇಳಿದ್ರು, ಕಲಬುರಗಿ ನಗರದಲ್ಲಿ ಮತ್ತು ಆ, ಇಡೀ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗ್ತಾ ಇವೆ, ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಕಲಬುರಗಿ ನಗರದಲ್ಲಿ ರಾಜಾರೋಷವಾಗಿ ಕೊಲೆಗಳಾಗ್ತಾ ಇವೆ, ನಮ್ಮ ಶಾಬಾದ್ ಪಟ್ಟಣದಲ್ಲಿ ರಾಜಾರೋಷವಾಗಿ ಕೊಲೆಗಳಾಗ್ತಾ ಇವೆ, ಹಲ್ಲೆಗಳಾಗ್ತಾ ಇವೆ. ಯಾದಗಿರಿಯಲ್ಲಿ ಒಬ್ಬ ಆ, ಮಹಿಳೆಗೆ ಆ, ರಾಜಾರೋಷವಾಗಿ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಗೆ ಮಾರಕಾಸ್ತ್ರಗಳಿಂದ ಹೊಡೆದು ಕೊಲೆ ಮಾಡಿರ್ತಕ್ಕಂಥ ತಾವು ನೋಡ್ತಾ ಇದ್ದೀರಿ. ಕಲಬುರಗಿ ನಗರದಲ್ಲಿ ಅವ್ಯಾಹತವಾಗಿ ಒಂದೊಂದು ಕಾರ್ಪೊರೇಟರ್ ವಾರ್ಡಿನಾಗ ಎರಡು ಮೂರು ಜೂಜಾಟದ ಅಡ್ಡೆಗಳಿವೆ. ಇಲ್ಲಿ I P L ನಡೀತಾ ಇದೆ, ಇಲ್ಲಿ ಮಟ್ಕ ನಡೀತಾ ಇದೆ, ಇಲ್ಲಿ ಎಲ್ಲ ವ್ಯಭಿಚಾರದ ಕೇಂದ್ರವಾಗಿ ಬಿಟ್ಟದ ಕಲಬುರಗಿ.
ಅಲ್ಲ, ಇಷ್ಟೆಲ್ಲ ಆರೋಪ ಮಾಡೋದು ಕೂಡ ಜಿಲ್ಲಾಡಳಿತ ಏನ್ ಮಾಡ್ತದೆ ಇದೆಲ್ಲ?
ಜಿಲ್ಲಾಡಳಿತ ಆ, ತಥಾ ರಾಜ ಯಥ ರಾಜ ತಥಾ ಪ್ರಜಾ. ಸರ್ಕಾರೇ ನಿಷ್ಕ್ರಿಯ ಆಗ್ಬಿಟ್ಟದ ರಾಜ್ಯದಲ್ಲಿ. ನಾ ಮುಖ್ಯಮಂತ್ರಿ, ನೀ ಮುಖ್ಯಮಂತ್ರಿ, ನಾ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಇರ್ತೀನಿ ಅಂತ ಸಿದ್ದರಾಮಯ್ಯ ಹೇಳ್ತಾರ. ಇಲ್ಲ, ಮಾತುಕತೆ ಆಗ್ಯದ, ಎರಡೂವರೆ ವರ್ಷ ಆಗ್ಯದ, ಮಾತಿನಂತೆ ನಡೆದುಕೊಳ್ರಿ ಅಂತೇಳಿ ಡಿ ಕೆ ಹೇಳ್ತಾರ.
ಅಲ್ಲ, ಕುರ್ಚಿ ಜಟಾಪಟಿ.
ನಾ ಉಪಮುಖ್ಯಮಂತ್ರಿ ಆತೀನಿ, ನಾ ಉಪಮುಖ್ಯಮಂತ್ರಿ ಆತೀನಿ ಅಂತೇಳಿ ಇವ್ರೆಲ್ಲ ಟವೆಲ್ ಹಾಕ್ಲತ್ತಾರ. ಇಂಥರ್ದಾಗ ಯಾರು ಕೇಳ್ಬೇಕು?
ಅಲ್ಲ, ಈಗ ಈ ಒಂದು ಸಿ ಎಂ ಬದಲಾವಣೆ ವಿಚಾರ.
ಅತ್ತ ಮತ್ತು ಕಾನೂನು ಸುವ್ಯವಸ್ಥೆ ಅತ್ತ ಯಾರು ಗಮನ ಹರಿಸ್ತಾ ಇಲ್ಲ. ತಾವು ನೋಡ್ತಾ ಇದ್ರಿ, ಕಲಬುರಗಿ ನಗರದಲ್ಲಿ ವಾರಕ್ಕೊಂದು ಹದಿನೈದು ದಿವಸಕ್ಕೊಂದು ಕೊಲೆಗಳಾಗ್ತಾ ಇವೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಅಕ್ರಮ ದಂಧೆಗಳು ಏನ್ ನಡಿಲತ್ತಾವಲ್ಲ, ಜೂಜಾಟ ನಡೀತಾ ಇದೆ, ಅದರಿಂದ ಸಿಕ್ಕಾಪಟ್ಟಿ ದುಡ್ಡು ಬರ್ತಾ ಇದೆ. ಮಟ್ಕ ನಡೀತಾ ಇದೆ, ಅದರಿಂದ ಸಿಕ್ಕಾಪಟ್ಟಿ ದುಡ್ಡು ಬರ್ತಾ ಇದೆ. ಅಕ್ರಮ ಮರಳುಗಾರಿಕೆಯಿಂದ ಒಬ್ಬೊಬ್ಬರ ಹತ್ರ ಐದು ಕೋಟಿ, ಹತ್ತು ಕೋಟಿ, ಕೋಟ್ಯಾಂತರ ರೂಪಾಯಿ ಇದ್ದಾಗ ಅವ್ರು ಕೊಲೆನೂ ಮಾಡಿಸ್ತಾರ, ಸುಲಿಗೆನೂ ಮಾಡಿಸ್ತಾರ. ಇದು ಎಲ್ಲದಕ್ಕ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಕುಮ್ಮಕ್ಕು. ಅವ್ರ ಹಿಂಬಾಲಕರೇ ಈ ಅಕ್ರಮಗಳಲ್ಲಿ ಬಹಳ ಜನ ಭಾಗಿಯಾಗಿದ್ದಾರೆ. ಅವ್ರ ಹಿಂಬಾಲಕರೇ ಇವೆಲ್ಲಾನು ನಡೆಸ್ತಾ ಇದ್ದಾರೆ ಮತ್ತು ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಬೇಕು, ಇದಕ್ಕೆ ನಿರ್ಬಂಧ ಹಾಕ್ಬೇಕು ಅಂದ್ರ ಈ ಕ- ಸರ್ಕಾರದ ಮುಖ್ಯಮಂತ್ರಿಗಳು, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಇವರ ಕಾರ್ಯವೈಖರಿ, ಇವರ ಪರ್ಫಾರ್ಮೆನ್ಸ್, I T B T ಒಂಬತ್ತು, ಪಂಚಾಯತ್ ರಾಜ್ ಹನ್ನೊಂದು, ತಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಮರೆತು ಬೇರೆ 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 ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದ ಮಾತಾಡ್ಕೋತ ಕಾಲಹರಣ ಮಾಡ್ತಾ ಇದ್ದಾರ. ಇಂಥವ್ರಿಗೆ ಬೇರೆ ಕೆಲಸ ಕೊಡ್ರಿ. ಇಂಟರ್ನ್ಯಾಷನಲ್ ಅಧ್ಯಕ್ಷ ಮಾಡ್ರಿ ಪಕ್ಷದ್ದು. ಆದ್ರ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಜನರ ಸಮಸ್ಯೆಗೆ ಸ್ಪಂದಿಸದೇ ಇರ್ತಕ್ಕಂಥವ್ರಿಗೆ ಬೇಡ, ಅವ್ರಿಗೆ ವಜಾಗೊಳಿಸ್ಬೇಕು ಅಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ತಾವು ನೋಡ್ತಾ ಇದ್ದೀರಿ, ಕಲಬುರಗಿ ಜಿಲ್ಲೆಯ ರಸ್ತೆಗಳು, ಕಲಬುರಗಿ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ, ಮಕ್ಕಳಿಗೆ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ದುರ್ವ್ಯವಸ್ಥೆ ಕಲಬುರಗಿ ಜಿಲ್ಲೆಯಲ್ಲಿ ಇದೆ. ಹಿಂದೆಂದೂ ಇಂಥ ದುರ್ವ್ಯವಸ್ಥೆ, ದುರಾಡಳಿತ ಇರಲಿಲ್ಲ. ಇದು ಇವರ ತುಗ್ಲಕ್ ದರ್ಬಾರದ ಒಂದು ಕೈಗನ್ನಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸರ್, ಈಗ ಮರಳು ವಿಷಯ ಬಂದ್ರೆ.
ತಗೊಂಡಾರ, ಯಾರು ಟೆಂಡರ್ ನಡೆಸ್ತಾ ಇದ್ದಾರ ಅವರ ಧಕ್ಕಗಳನ್ನ ಬಂದ್ ಮಾಡಿದೆ ಜಿಲ್ಲಾಡಳಿತ. ಅಧಿಕೃತವಾಗಿ ಯಾರಿದ್ದಾರೆ, ಅಧಿಕೃತವಾಗಿ ಪಿ ಡಬ್ಲ್ಯೂ ಡಿ ಯಾರು ಪರ್ಮಿಷನ್ ತೊಂದಾರ ಅವ್ರ ಧಕ್ಕಗಳು ಬಂದವ. ಏನು ಅಕ್ರಮ ಮರಳುಗಾರಿಕೆ ಮಾಡ್ಲತ್ತಾರ ಇವ್ರ ಧಕ್ಕಗಳು ಚಾಲು ಅವ. ಇವರು ಮನ್ಸಿಗೆ ಬಂದಂಗೆ ಮಾರ್ತಾರ. ಯಾರು ಅಧಿಕೃತವಾಗಿ ಪರ್ಮಿಷನ್ ತೊಂದಾರ ಅವರು ಒಂದ್ ವೇಳೆ ತಂದು ಮಾರಿದ್ರಂದ್ರ ಚೀಪ್ ಅಂಡ್ ಬೆಸ್ಟ್ ಕಡಿಮೆ ರೇಟಿಗೆ ಬಡವರಿಗೆ, ಎರಡು ಮನಿ ಕಟ್ ಎರಡು ರೂಮ್ ಕಟ್ಟೋರಿಗೆ, ನಾಲ್ಕು ರೂಮ್ ಕಟ್ಟೋರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತದ. ಆ ಪರ್ಮಿಷನ್ ಇದ್ದವರಿಗೆ ಮತ್ತು ಅನುಮತಿ ತಗೊಂಡು ಧಕ್ಕಗಳು ತೆಗೆದುಕೊಂಡು ರಾಯಲಿಟಿ ತುಂಬತಕ್ಕಂಥವ್ರಿಗೆ ನೀವು ನಿಂದಿರ್ಸ್ತೀರಿ. ಅಕ್ರಮವಾಗಿ ಹಗಲು ರಾತ್ರಿ ಇದರಲ್ಲಿ ನಿಮ್ಮದು ಏನು ಪಾಲಿದೆನಾ? ಸುಮಾರು ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ನಡೀತಾ ಇದೆ. ಸಾವಿರಾರು ಕೋಟಿ ಅಂದಾಗ ಇದ್ರಾಗ ದೊಡ್ಡವರು ಸಹಜವಾಗಿ ಭಾಗವಹಿಸಲೇಬೇಕು. ನೀವು ಅರ್ಧ ಪಾಲ್ದಾರರು ಇದ್ದೀರೇನು ಅಂತಕ್ಕಂಥ ಜನಸಾಮಾನ್ಯರ ಪ್ರಶ್ನೆ ಅದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.